ತಾಯಿ ಇರ್ತಾಳ. ತಾಯಿ ತಾಯಿಗೆ ಯಾಕಷ್ಟು ದೊಡ್ಡ ಸ್ಥಾನ ಹಾಕಿ ದೇವತೆ ಅಂತ ಜಗತ್ತು ತಾಯಿ ಬಿಟ್ಟು ದೇವರೇ ಇಲ್ಲ ಅಂತ ಯಾಕೆ ಹೇಳಿದ್ರೆ ಹೇಳಿ? ದೇವರು ಅವನು ನಿರಾಕಾರದನ ಈ ಭೂಮಿಗೆ ತಂದೆ ತಾಯಿಗಳ ರೂಪದಲ್ಲಿನೇ ಬಂದಾನ ಅಂತಾರಲ್ಲ, ತಾಯಿ ಯಾಕೆ ದೇವರು? ನೋಡಿ, ನಾವು ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗ್ತೀವಿ. ಫೈವ್ ಸ್ಟಾರ್ ಹೋಟೆಲ್ನಾಗ ಏನು ಅಲ್ಲಿ ಒಂದು ಮೆನು ಕೊಡ್ತಾರೆ ನಿಮಗೆ. ನೀವು ಬೇಕಾದದ್ದು ಬೇಡಾದದ್ದು ನಿಮಗೇನು ಇಷ್ಟ ಆಯಿತು ಇಷ್ಟ ಇಲ್ಲಾರ್ದು ಎಲ್ಲ ಮೆನು ತಂದಿಡ್ತಾರೆ, ಇಟ್ಟು ಉಣಿಸ್ತಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಿ ತಾಜ್ ಹೋಟೆಲ್ ಅಂತ ಹೋಟೆಲ್ಗೂ ಐದು ಸಾವಿರ ರೂಪಾಯಿಗೆ ಒಂದು ಕಪ್ ಚಾ ಅಂತಲ್ಲಿ. ನಮ್ಮ ಎರಡು ವರ್ಷ ಮುಗಿತಾವ ಐದು ವರ್ಷದಾಗ. ಐದು ವರ್ಷಕ್ಕೊಂದು ಕಪ್ ಚಹಾ ಕುಡಿದ್ರೆ ಹಾರ್ಟ್ ಅಟ್ಯಾಕ್ ಆದೈತೆ ನಮಗೆ. ಅಂಥ ಹೋಟೆಲಿಗೆ ಹೋಗಿ ಬಂದು ಏನು ಮಸ್ತ್ ಲಕ್ಷಗಟ್ಟಲೆ ಖರ್ಚು ಮಾಡಿ ಉಂಡು ಬಂದು ಮನೆಗೆ ಬಂದಿಯಲ್ಲ, ಮನೆಗೆ ಬಂದಾಗ ಮುದುಕಿ ತಾಯಿ ಅಲ್ಲೇ ನಿನಗೆ ಕೂಡ್ಸವ್ರೇನು, ಸಲ್ಯೂಟ್ ಹೊಡವ್ರೇನು, ತಂದಿಡವ್ರೇನು, ಡ್ರೆಸ್ ಹಾಕೊಂಡವ್ರೇನು, ಟಿಪ್ಸ್ ಕೊಡವ್ರೇನು. ಮನೆಗೆ ಬಂದಿಯಲ್ಲ, ಮನೆಗೆ ಬಂದಾಗ ಇಲ್ಲೇ ನಾ ಮುದುಕಿ ತಾಯಿ ಸಲ್ಯೂಟ್ ಹೊಡೆದೈತೆ, ಏನು ಟಿಪ್ಸ್ ಕೊಟ್ಟೈತೆ, ಏನೂ ಇಲ್ಲ. ಒಂದೆರಡು ಕಟಿ ರೊಟ್ಟಿ ತಗೊಂಡು ಬಂದು ಒಂದಿಷ್ಟು ಖಾರಪುಡಿ ಪುಂಡಿ ಪಲ್ಯ ಹಚ್ಚಿ ಮಗ್ಗಲ್ ಕುಂದರ್ಸ್ಕೊಂಡು ಬಾ ಉಣಬಾ, ಎಷ್ಟತನ ಆತ ಬಂದೇ ಇಲ್ಲಲ್ಲ ನೀನು ಮನೆ ಕಡೆ ಅಂತ ಒಂದಿಷ್ಟು ತುತ್ತು ಮಾಡಿ ಉಣಿಸ್ತಲ್ಲ. ಯಾಕೆ ಹೋಟೆಲ್ನ ಹೋಟೆಲ್ನಾಗ ಉಂಡಿದ್ದಕ್ಕಿಂತ ತಾಯಿಯ ಪ್ರೇಮದ ಕಟಿ ರೊಟ್ಟಿ ಯಾಕೆ ರುಚಿ ಆತು ಹೇಳಿ ಮನುಷ್ಯನಿಗೆ? ಕಟಿ ರೊಟ್ಟಿ ಯಾಕೆ ರುಚಿ ಆತು ಅಂದ್ರ ಹೋಟೆಲ್ನವನ ಕಣ್ಣ ನಿನ್ನ ಪಾಕೆಟ್ ಮೇಲಿತ್ತು, ತಾಯಿಯ ಕಣ್ಣ ಮಗ ಉಂಡು ದೊಡ್ಡವನಾಗಬೇಕಂತಿತ್ತಲ್ಲ, ಅದಕ್ಕೆ ರುಚಿ ಇತ್ತು. ರೊಟ್ಟಿ ಕಟಿ ಇತ್ತು, ರೊಟ್ಟಿ ಕಠಿಣ ಇತ್ತು, ತಾಯಿಯ ಹೃದಯ ಮೃದು ಇತ್ತು ಅಷ್ಟೇ. ಅದು ರೊಟ್ಟಿ ಬಹಳ ಕಠಿಣ ಇತ್ತು, ಆದ್ರೆ ತಾಯಿಯ ಹೃದಯ ಮೃದು ಇತ್ತಲ್ಲ, ಪ್ರೇಮದ ಹೃದಯ ಇತ್ತು ತಾಯಿ. ಮನೆಗೆ ನೀವು ರಾತ್ರಿ ಬಂದ್ರ ಮಗ ಕೇಳ್ತಾನ, ಪಾಪ ಮೇರೆ ಲಿಯ ಕ್ಯಾ ಲಾಯ ಆಜ್? ಮಗ ಏನು ಕೇಳ್ತಾನ? ಪಾಪ ಆಜ್ ಮೇರೆ ಲಿಯ ಕ್ಯಾ ಲಾಯ, ನನ್ನ ಸಲುವಾಗಿ ಏನ್ ತಂದೆ? ಪತ್ನಿ ಪೂಛ್ತಿ ಹೇ ಕಿತ್ನಾ ಕಮಾಯ, ಮೊದಲು ಎಷ್ಟು ಗಳಿಸಿ ಹೇಳು. ಬೇಟಾ ಪೂಛ್ತಾ ಹೈ ಪಾಪಾ ಮೇರೆ ಲಿಯೆ ಕ್ಯಾ ಲಾಯ. ಪತ್ನಿ ಪೂಛ್ತಿ ಹೈ ಆಜ್ ಕಿತ್ನಾ ಕಮಾಯ. ಸಿರ್ಫ್ ಮಾँ ही पूछ सकती है ಬೇಟಾ ಆಜ್ ಕ್ಯಾ ಖಾಯಾ ತೂನೆ. ಮಗ ಏನ್ ಕೇಳ್ತಾನ, ನನ್ನ ಸಲುವಾಗಿ ಏನ್ ತಂದಿ ಅಂತ ಮಗ ಕೇಳ್ತಾನ. ಹೆಂಡತಿ ಕೇಳ್ತಾಳ, ಎಷ್ಟು ಗಳಿಸಿ ಇವತ್ತಂತ ಕೇಳ್ತಾಳ. ಮನ್ಯಾಗ ಯಾರಾದ್ರೂ ಇದ್ರ ಮಗ ಇವತ್ತೇನು ಉಂಡು ಹೋಗಿಯೋ ಅಂತ ಕೇಳಕ್ಕೆ ತಾಯಿ ಒಬ್ಬಕ್ಕಿನೆಲ್ಲ ಮನ್ಯಾಗ ಪ್ರೇಮದ ಹೃದಯ ಅದು ಅಷ್ಟೆ.
ಪ್ರೇಮಕ್ಕಷ್ಟು ದೊಡ್ಡ ಬೆಲೆ ಐತಿ. ಒಂದು ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಆಶ್ರಮ ಇತ್ತು. ಆ ಆಶ್ರಮ ಹೆಂಗ ಅಂದ್ರೆ, ಈಗ ನಮ್ಮ ಗವಾಯಿಗಳ ಆಶ್ರಮ ಐತಲ್ಲ, ಸಂಗೀತದ ಆಶ್ರಮ. ದಟ್ಟ ಅರಣ್ಯ, ಅಲ್ಲಿ ಜುಳು ಜುಳು ಹರಿಯುವ ನದಿ, ಆ ನದಿಯ ದಂಡೆಯ ಮೇಲೆ ಒಂದು ಸಂಗೀತದ ಆಶ್ರಮ. ಆ ಸಂಗೀತದ ಆಶ್ರಮದಲ್ಲಿ ಹುಡುಗರೆಲ್ಲ ತಬಲಾ ಕಲಿಯೋರು, ಪೆಟ್ಟಿಗೆ ಕಲಿಯೋರು, ಪಿಯಾನೋ ಕಲಿಯೋರು, ವಯಲಿನ್ ಕಲಿಯೋರು, ಮೃದಂಗ ಕಲಿಯೋರು ಎಲ್ಲ ಇದ್ರಲ್ಲಿ. ಆ ಕಾಡಿಗೆ ಒಂದಿಷ್ಟು ಕುರಿ ಕಾಯುವ ಹುಡುಗರು ಕುರಿ ಹಿಂಡು ತಗೊಂಡು ಕುರಿ ಮೇಯ್ಸಕ್ ಬರ್ತಿದ್ರು ಅವರು. ಇವು ಹುಡುಗರೆಲ್ಲ ತಮ್ಮ ತಮ್ಮ ಕಡೆ ಒಂದೊಂದು ಗಿಡದ ಬುಡ ಕುಂತು ಅಲ್ಲಲ್ಲಿ ಹಾಡೋರು ಹಾಡೋದು, ವೈಲಿನ್ ಬಾರಿಸೋರು ವೈಲಿನ್ ಬಾರಿಸೋದು, ತಬಲಾ ಬಾರಿಸೋರು ತಬಲಾ ಬಾರಿಸೋದು, ಮೃದಂಗ ಬಾರಿಸೋರು ಮೃದಂಗ ಬಾರಿಸೋದು ನಡೀತಿತ್ತು. ಆ ಕುರಿ ಮೇಯ್ಸೋರಲ್ಲೆಲ್ಲ ಕುರಿ ಮೇಯಿಸ್ತಿದ್ರು. ಒಂದು ಹುಡುಗ ಪ್ರತಿನಿತ್ಯ ಒಂದು ಗಿಡದ ಬುಡಕ್ಕೆ ಬಂದು ಒಂದು ಮೃದಂಗ ತಗೊಂಡು ಧಿಮಿ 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 ಕೆಟ್ಟ ತಕ್ಕ ಅಂತ ಬಾರಿಸ್ತಿತ್ತು. ಯಾವಾಗಿದು ಧಿಮಿ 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 ಕೆಟ್ಟ ತಕ್ಕ ಅಂತ ಶಬ್ದ ಕೇಳ್ತೋ, ಕೇಳಿದ ತಕ್ಷಣ ಕುರಿ ಹಿಂಡಿತ್ತಲ್ಲ, ಅದ್ರಾಗ ಒಂದು ಸಣ್ಣ ಕುರಿ ಮರಿ ಓಡೋಡಿ ಇವನು ಮುಂದೆ ಬರ್ತಿತ್ತಂತದು. ಬಂದು ಇವನು ಬಾರಿಸೋನು ಮುಂದೆ, ಇವ ಯಾವಾಗ ಧಿಮಿ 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 ಕೆಟ್ಟ ತಕ್ಕ ಅಂತ ಬಾರಿಸ್ತಾನ, ಅವನು ಮುಂದೆ ಗೋಣಳ್ಳಾಡಿಸ್ತಿತ್ತಂತ ಹಿಂಗದು. ಮತ್ತಿವ ಯಾವಾಗ ಒಳಗೆ ಹೋದ ಮತ್ತದು ಕುರಿ ಹಿಂಡಿನ ಕಡೆ ಹೋಗ್ತಿತ್ತು. ಹಿಂಗೆ ಪ್ರತಿನಿತ್ಯ ನಡೀತಿತ್ತು. ಒಂದು ತಿಂಗಳಾತು, ಎರಡು ತಿಂಗಳಾತು. ಒಂದು ದಿವಸ ಮೃದಂಗ ಬಾರಸು ಹುಡುಗ ಬೆಳಿಗ್ಗೆ ಬಂದ, ಬಂದು ಸುಮ್ಮನ ಹಿಂಗ ಧಿಮಿ ಧಿಮಿ ಕೆಟ್ಟತಕ್ಕ ಅಂತ ಒಂದು ಶಬ್ದ ಬಾರಸದ. ಯಾವಾಗ ಕಿವ್ಯಾಗ ಬಿತ್ತು, ಬಿದ್ದ ತಕ್ಷಣ ಕುರಿಮರಿ ಇತ್ತಲ್ಲ ಓಡಿ ಬಂತು. ಓಡಿ ಬಂದು ಗೋಣ್ ಅಳ್ಳಾಡ್ಸಕ್ ಶುರು ಮಾಡ. ಅವಾಗ ಹುಡುಗ ಕುರಿಮರಿ ಕೇಳ್ತಾನಲ್ಲ, ಯಾವಾಗ ಯಾವಾಗ ಈ ಮೃದಂಗ ಬಾರಿಸ್ತೀನಿ, ಧಿಮಿ ಧಿಮಿ ಕಿಟ್ಟತಕ್ಕ ಅಂತೀನಿ, ಬಾರಿಸ್ತೀನಲ್ಲ, ಅವಾಗವಾಗೆಲ್ಲ ಓಡಿ ಬಂದು ಗೋಣ್ ಹಾಕ್ತೀಯಲ್ಲ ನನ್ನ ಮುಂದೆ ನಿಂತಿ ಯಾಕ? ಅವಾಗ ಸಣ್ಣ ಕುರಿ ಮರಿ ಪಾಪು, ಸ್ಮಾಲ್ ಬೇಬಿ, ಅದು ಹೇಳ್ತೈತಿ, ನೋಡು ನೀ ಯಾವಾಗ ಮೃದಂಗ ಬಾರಿಸ್ತೀಯಲ್ಲ, ಧಿಮಿ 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 ಕೆಟ್ಟತಕ್ಕ ಅಂತ ಏನು ಒಂದು ಶಬ್ದ ನಿನ್ನ ಮೃದಂಗದಿಂದ ಬರ್ತೈತಿ, ಅದು ಬಂದ್ರೆ ನನ್ನ ಕಿವ್ಯಾಗ ಪ್ರೇಮದ ಕಿವ್ಯಾಗ ಬಿತ್ತು ಅಂದ್ರೆ ನನ್ನ ಹೃದಯದಲ್ಲಿ ಪ್ರೇಮದ ತರಂಗಗಳು ಹೇಳಕ್ ಶುರು ಆಗ್ತಾವ. ಅವಾಗ ಅವ ಹುಡುಗ ಕೇಳ್ತಾನ, ಅಲ್ಲ ನಾನು ಧಿಮಿ ಧಿಮಿ ಕಿಟತಕ್ಕ ಅಂತ ಬಾರಿಸುವುದಕ್ಕೂ ಮೃದಂಗ ಬಾರಿಸುವುದಕ್ಕೂ ನಿನ್ನ ಹೃದಯದಲ್ಲಿ ಪ್ರೇಮದ ತರಂಗ ಏಳುವುದಕ್ಕೂ ಏನು ಸಂಬಂಧ? ಮರಿ ಹೇಳ್ತದೆ ಕುರಿಮರಿ, ನೋಡು ನೀ ಮೃದಂಗ ಬಾರಿಸ್ತೀಯಲ್ಲ, ಅದು ಧಿಮಿ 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 ಕೆಟ್ಟತಕ್ಕ ಅಂದಾಗೆಲ್ಲ ಅದು ನನ್ನ ಕಿವಿಗೆ ಬಿದ್ದರೆ ಸಾಕು, ನನ್ನ ಹೃದಯದಲ್ಲಿ ಪ್ರೇಮದ ತರಂಗಗಳೇ ಹೇಳ್ತಾವ. ಯಾಕಂದ್ರ ನೀ ಬಾರಿಸುವ ಮೃದಂಗ ಐತಲ್ಲ, ಅದು ತಯಾರಾಗಿದ್ದು ನನ್ನ ತಾಯಿಯ ಚರ್ಮದಿಂದ, ಅದಕ್ಕೆ ಹಂಗಾಗ್ತೈತದ ಅಷ್ಟೆ.
ನನ್ನ ತಾಯಿಯ ಚರ್ಮದಿಂದ ತಯಾರಾಗೈತಿ, ಪ್ರೇಮ ಐತೆ ಅದರೊಳಗ. ನನ್ನ ತಾಯಿ ಇರ್ಲಿಕ್ಕಿಲ್ಲ, ಪ್ರೇಮ ನನ್ನ ಎದೆಯೊಳಗೆ ಇಟ್ಟು ಹೋಗ್ಯಾಳ ನನ್ನ ತಾಯಿ. ಏನು ಅದ್ಭುತ ನೋಡಿ, ಪ್ರೇಮ ಎಷ್ಟು ದೊಡ್ಡದು ಜಗತ್ತಿನಲ್ಲಿ. ನಾವು ಈ ವಚನ ಶಾಸ್ತ್ರ ಓದುವಾಗ ಅಲ್ಲೊಂದು ಪದ ಬಳಸ್ತಾರೆ, ಸರ್ವಾಂಗಲಿಂಗಿ ಅಂತ ಬಳಸ್ತಾರೆ. ಸರ್ವಾಂಗಲಿಂಗಿ ಅಂದ್ರೆ ಎಲ್ಲ ಇಂದ್ರಿಯಗಳಿಗೆ ಬೇರೆ ಬೇರೆ ಲಿಂಗಗಳನ್ನು ಸಂಬಂಧ ಮಾಡಿಕೊಳ್ಳೋದು. ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ ಅಂತ. ಈಗ ತಾಯಿ ಇರ್ತಾಳ, ಮನ್ಯಾಗ ಅಡಿಗೆ ಮಾಡ್ತಿರ್ತಾಳ. ಅಕಸ್ಮಾತ್ ಹುಡುಗ ಕಟ್ಟಿ ಮೇಲಿಂದ ಬಿತ್ತು ಅಂದ್ರ, ಯವ್ವಾ ಅಂತ ಚೀರ್ತು ಅಂದ್ರ, ತಾಯಿ ರೊಟ್ಟಿ ಮಾಡೋದು ಬಿಟ್ಟು ಹಾಲು ಉಕ್ಕತಿರ್ತೈತಿ, ಬಿಟ್ಟು ಓಡಿ ಬರ್ತಾಳ. ಬಂದು ಹುಡುಗನ್ನ ಎದಿಗೆ ಹಾಕೊಂಡು ಅದಕ್ಕೆ ಚೈ ಬಡಿತಿರ್ತಾಳ, ತೊಡಿ ಆಡಿಸ್ತಿರ್ತಾಳ, ತಲೆ ಸವರಿಸ್ತಿರ್ತಾಳ, ಸೀರೆ ಹರಿದಾಳ, ತಲೆಗೆ ತೂತು ಬಿದ್ದಿದ್ದ ರಕ್ತ ಒರೆಸ್ತಾಳ, ಗಂಡಗೆ ಫೋನ್ ಹಚ್ಚಿ ಜಲ್ದಿ ಬರ್ರಿ ಅಂತಿರ್ತಾಳ. ನೀವು ಹೇಳಿ, ತಾಯಿಯ ಯಾವ ಅಂಗದಲ್ಲಿ ಪ್ರೇಮ ಹರಿದಿಲ್ಲ ಹೇಳಿ ಈಗ? ಆಕೆ ತಾಯಿ ಸರ್ವಾಂಗಲಿಂಗಿ ಈ ಭೂಮಿಯ ಮೇಲೆ ನಿಜವಾದ ಪ್ರೇಮ ಪ್ರಸಂಗ. ತಾಯಿ ಅಷ್ಟು ದೊಡ್ಡಕ್ಕೆ ಆಕೆ ಆಕೆ ಎದೆಯೊಳಗೆ ಪ್ರೇಮ ತುಂಬಿದ್ದಕ್ಕೆ ದೊಡ್ಡಕ್ಕೆ ಆದ್ಲಲ್ಲ. ಪ್ರೇಮ ಅಷ್ಟು ದೊಡ್ಡದದು.